Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ತುಂಬ ಶಕ್ತಿಶಾಲಿಯಾದ ಪಂಚಮಿ ತಿಥಿ ಬಂದಿದೆ. ಸೋಮವಾರ ಅಂದರೆ ಪಂಚಮಿ ತಿಥಿ ಬಂದಿರೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ನಮಗೆ ಈ ವಾರಾಹಿ ದೇವಿಯ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ಆ ತಾಯಿ ಭೂಮಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಶತ್ರುಗಳನ್ನು ನಾಶ ಮಾಡುವಂಥದ್ದು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ, ಆರೋಗ್ಯ ಸಮಸ್ಯೆ ಇದ್ದರೂ, ತುಂಬ ಜನ ತುಂಬ ಸೀರಿಯಸ್ ಆಗಿದ್ದರೂ ಕೂಡ, ಎಷ್ಟೋ ಜನಕ್ಕೆ ಬದುಕುಳಿಯಲ್ಲ ಅಂತ ಹೇಳಿದಂಥವರು ಕೂಡ ICUನಲ್ಲಿದ್ದಾರೆ. ಅವ್ರಿಗೆ ಯಾವುದೇ ಒಂದು ರೀತಿಯ ಭರವಸೆ ಕೂಡ ಕೊಟ್ಟಿಲ್ಲ ಸ್ನೇಹಿತರೆ. ಇದು ನನ್ನ ಅನುಭವದ ಮಾತುಗಳನ್ನು ನಾನು ಇದರಲ್ಲೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟೋ ಜನ ನಮಗೆ ಬೇಕಾಗಿರುವಂಥ ನಮ್ಮ ಪ್ರೀತಿ ಪಾತ್ರರು ತುಂಬಾ ಆರೋಗ್ಯ ಸಮಸ್ಯೆಗಳಲ್ಲಿದ್ದಾಗ ಆ ತಾಯಿಯನ್ನು ಕೇಳಿಕೊಂಡಾಗ ನಿಜವಾಗ್ಲೂ ಎಷ್ಟು ಮಿರಾಕಲ್ ನಡೀತು ಅಂದರೆ ಆಶ್ಚರ್ಯ ಅಂತ ಅನಿಸ್ಬಹುದು. ಯಾಕಂದರೆ ಇನ್ನೂ ಒಳ್ಳೆಯದಿದೆ, ತಾಯಿ ಇದ್ದಾಳೆ ಅಂತ ನಿರೂಪಿಸೋದಕ್ಕೆ ಅದು ಸಾಕ್ಷಿಯಾಯಿತು. ಆ ಥರ ತಾಯಿಯನ್ನು ನಂಬಿಕೆಯಿಂದ ನಾವು ಕೇಳಿಕೊಂಡಾಗ ನಿಜವಾಗ್ಲೂ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುವಂಥ ಒಂದು ಭರವಸೆಯನ್ನು ತಾಯಿ ನಮಗೆ ಕೊಡ್ತಾಳೆ. ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ವಾರಾಹಿ ದೇವಿ ಬಂದು ಪಂಚಮಿ ತಿಥಿಗಳಲ್ಲಿ ಇನ್ನಷ್ಟು ಶಕ್ತಿಯನ್ನು ಹೊಂದಿರ್ತಾಳೆ. ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ಸಮಯಗಳಲ್ಲಿ ನೀವು ಆರಾಮಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನಷ್ಟು ವಿಶೇಷತೆ ಏನು ಅಂದರೆ, ತಾಯಿಗೆ ಒಂದು ಸಮಯ ಅನ್ನೋದು ಇಲ್ಲ ಸ್ನೇಹಿತರೆ, ಮಾಡ್ಕೊಳ್ಬಹುದು. ಮುಖ್ಯವಾಗಿ ಮಾಡ್ಕೊಳ್ಬೇಕು ಅಂದರೆ ಅದು ರಾತ್ರಿ ಸಮಯ ಮಾಡ್ಕೊಳ್ಳೋದು. ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಗುಪ್ತ ವಾರಾಹಿ ದೇವಿ ಅಂತ ತಾಯಿಯನ್ನು ಕರೆಯೋದ್ರಿಂದ ಬಹಳ ಮುಖ್ಯವಾಗಿ ಕೆಲವೊಂದು ವಸ್ತುಗಳನ್ನು ಈ ದಿನಗಳಲ್ಲಿ ನಾವು ಉಪಯೋಗ ಪಡಿಸ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಾಧಾರಣವಾಗಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ, ಆದರೆ ಆ ಪರಿಹಾರಗಳಿಗೆ ಬಳಸುವಂಥ ವಸ್ತುಗಳು ಒಂದೊಂದು ದಿನ ಬೇರೆ ರೀತಿಯ ಶಕ್ತಿಯನ್ನು ಕೊಡುವಂಥದ್ದು, ಆಕರ್ಷಿಸುವಂಥದ್ದು, ದುಡ್ಡನ್ನು, ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಆ ವಸ್ತುಗಳಿಗೆ ಇರುತ್ತೆ ಆ ದಿನಗಳಲ್ಲಿ. ಅದಕ್ಕೆ ಪಂಚಮಿ ತಿಥಿಯಾಗಿರೋದ್ರಿಂದ ಸಾಸಿವೆಯನ್ನು ತಗೊಳ್ಳೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮಗೆ ಗೊತ್ತಿರುತ್ತೆ, ಎರಡು ಥರದ ಸಾಸಿವೆಯನ್ನು ನಾವು ಪರಿಹಾರಗಳಿಗೆ ಬಳಸ್ತೀವಿ. ಬಿಳಿ ಸಾಸಿವೆಯನ್ನು ತಂತ್ರ ಪರಿಹಾರಗಳಿಗೆ, ನಮಗೆ ದೃಷ್ಟಿದೋಷಗಳಾಗಿದ್ದರೆ, ಯಾರಾದರೂ ಶತ್ರುಗಳು ನಮ್ಮ ಮೇಲೆ ಕೆಟ್ಟ ಪ್ರಭಾವ ಒಂದು ಅವ್ರದ್ದು ಬೀರ್ತಾ ಇದ್ದರೆ, ಈ ರೀತಿ ದುಡ್ಡು ಕಾಸಿನ ಸಮಸ್ಯೆಗಳಲ್ಲಿ ಜಾಸ್ತಿನೇ ನಾವು ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಎರಡು ಅಂತಲ್ಲ ಸ್ನೇಹಿತರೆ, ಸಮಸ್ಯೆಗಳು ಜಾಸ್ತಿ ಇದ್ದಾಗ ಸಾಸಿವೆಯ ಪರಿಹಾರ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು. ಏಕೆಂದರೆ ತಂತ್ರಶಾಸ್ತ್ರಗಳಲ್ಲಿ, ತಂತ್ರ ಪರಿಹಾರಗಳಲ್ಲಿ ಸಾಸಿವೆಯನ್ನು ತುಂಬಾ ಬಳಸ್ತಾರೆ. ಅದನ್ನು ನೀವು ಆರಾಮಾಗಿ ತಗೊಳ್ಬಹುದು. ಅದನ್ನು ಯಾವ ರೀತಿ ತಗೊಳ್ಬೇಕು, ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದು ಕೂಡ ನಾನಿಲ್ಲಿ ತಿಳಿಸ್ತೀನಿ. ಸುಮಾರು ಜನಕ್ಕೆ ಅಕ್ಕ ನಾವು ಫೋಟೋ ತಗೊಂಡಿದ್ದೀವಿ, ವಿಗ್ರಹ ತಗೊಂಡಿದ್ದೀವಿ, ತುಂಬ ಖುಷಿಯಾಗುತ್ತೆ, ಯಾವ ಥರ ಪೂಜೆ ಮಾಡಬೇಕು? ಯಾವ ಥರನೂ ಇಲ್ಲ ಸ್ನೇಹಿತರೆ. ದಿನನಿತ್ಯದ ಪೂಜೆ ನಮ್ಮ ಮನೆಯಲ್ಲಿ ನಾವು ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡುವಂಥದ್ದು. ವಿಶೇಷತೆ ಏನು ಅಂದರೆ, ಈ ರೀತಿ ಪಂಚಮಿ, ಅಷ್ಟಮಿ, ಸಪ್ತಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ಬರುತ್ತಲ್ವ, ಆ ದಿನಗಳಲ್ಲಿ ನೀವು ಆ ತಾಯಿಗೆ ಕುಂಕುಮ ಅಭಿಷೇಕ ಮಾಡಬಹುದು. ಹಾಗೂ ಇನ್ನೂ ವಿಶೇಷವಾಗಿ ಆ ತಾಯಿಗೆ ಜೇನುತುಪ್ಪದ ಅಭಿಷೇಕ ಅಂದರೆ ತುಂಬಾ ಇಷ್ಟ. ಆಗ ನೀವು ಜೇನುತುಪ್ಪದ ಅಭಿಷೇಕವನ್ನು ಮಾಡಬಹುದು. ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಅಭಿಷೇಕ ಮಾಡಾದಮೇಲೆ ತಾಯಿಗೆ ಎಷ್ಟೋ ಜನ ಅಕ್ಕ ನಮಗೆ ಒಡವೆಗಳು ತುಂಬ ಅಂದರೆ ಇತ್ತು, ಅದನ್ನು ಗಿರ್ವಿ ಇಟ್ಬಿಟ್ಟಿದ್ದೀವಿ. ಹಾಗೂ ಕುಂಕುಮಾರ್ಚನೆ ಮಾಡೋದು ಅಂದರೆ ತುಂಬ ಇಷ್ಟ ಆ ತಾಯಿಗೆ. ಒಡವೆಗಳನ್ನ ಬೇಗ ಬಿಡಿಸ್ಕೊಳ್ಬಹುದು. ಜಾಸ್ತಿ ಲಕ್ಷಗಳು ಸಾಲ ಮಾಡಿಬಿಟ್ಟಿದ್ದೀವಿ, ಗೊತ್ತಾಗ್ತಾ ಇಲ್ಲ, ನೆಮ್ಮದಿ ಇಲ್ಲ ನಮಗೆ ಅಂತ ಹೇಳ್ತಾರೆ ನೋಡಿ. ಅವರುಗಳು ಕೂಡ ಕುಂಕುಮಾಭಿಷೇಕವನ್ನು ಪಂಚಮಿ ತಿಥಿಗಳಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಶೇಷತೆ ಅಂದರೆ ಈ ರೀತಿ ಇರುತ್ತೆ. ಇನ್ನು ಆ ತಾಯಿಗೆ ಭೂಮಿಯ ಒಳಗೆ ಬೆಳಿತೀವಲ್ವ ಪದಾರ್ಥಗಳು, ಅದಂದರೆ ತುಂಬಾ ಇಷ್ಟ ಇರುತ್ತೆ, ಹಾಗೆ ಮಾಡ್ಕೊಳ್ಳಿ. ಸೋಮವಾರ ಕೂಡ ಆಗಿರೋದ್ರಿಂದ ಮಹಾಶಿವನನ್ನ ಅನುಗ್ರಹ ಸಿಗಬೇಕು ಅಂದರೆ ಆ ತಂದೆಗೆ ಅಭಿಷೇಕ ಪ್ರಿಯ ಸ್ವಾಮಿ, ನೀವು ಅಭಿಷೇಕವನ್ನು ಮಾಡ್ಕೊಳ್ಳಿ. ಜಲಾಭಿಷೇಕ ಮಾಡ್ಕೊಂಡು ಬರ್ತಾಯಿದ್ರೆ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ನೀವು ರಾತ್ರಿಗೆ ಸಂಜೆ 7 ಗಂಟೆಯ ಮೇಲೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಎಲ್ಲ ರೀತಿಯ ಪೂಜೆಗಳನ್ನು ಕೂಡ ವಾರಾಹಿ ದೇವಿಗೆ ಸಂಬಂಧಪಟ್ಟಂಥ ಪರಿಹಾರಗಳು ಆಗಲಿ ಪೂಜೆ ಆಗಲಿ ರಾತ್ರಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಸೈಟು ಅಥವಾ ನಮಗೆ ಜಾಗ ಇದೆ, ತುಂಬ ತೊಂದರೆಯಲ್ಲಿದೆ, ನಮ್ಮ ಅಣ್ಣ ತಮ್ಮಂದರೆ ತಗೊಂಡ್ಬಿಟ್ಟಿದ್ದಾರೆ, ಕೊಡ್ತಾ ಇಲ್ಲ, ಮೋಸ ಮಾಡಿದ್ದಾರೆ, ಈ ಥರ ಎಲ್ಲ ಇರುತ್ತಲ್ವ. ಆಗ ನೀವು ಕೇಳಿಕೊಂಡು ಒಂದು ಪಂಚಮಿ 3, 5 ಈ ಥರ ಪಂಚಮಿಗಳು ಮಾಡ್ತೀವಿ ತಾಯಿ, ನಮಗೊಂದು ಒಳ್ಳೆ ದಾರಿಯನ್ನು ತೋರಿಸು, ಈ ಮೋಸ ಮಾಡಿರುವಂಥವ್ರಿಗೆ ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟು ಮತ್ತೆ ನಮ್ಮ ಆಸ್ತಿಯನ್ನು ನಮಗೆ ತಿರುಗಿಸಿ ಕೊಡುವಂತೆ ಮಾಡಮ್ಮ ಅಂತ ಕೇಳ್ಕೊಳ್ಳಿ ಸಾಕು. ಅವ್ರಿಗೆ ಏನು ಮಾಡಬೇಕು ಅನ್ನೋದು ತಾಯಿನೇ ನೋಡ್ಕೋತಾಳೆ. ಇನ್ನು ನೀವೊಂದು ಮಣ್ಣಿನ ಚಿಕ್ಕದು ಬೌಲೋ ಆ ಥರ ಗಾಜಿನದ್ದೋ ಇಲ್ಲಾಂದರೆ ಮಣ್ಣಿನ ದೀಪ ಬರುತ್ತಲ್ವ ಅದು ತಗೊಳ್ಳಿ. ಸ್ವಲ್ಪ ಹಿಡಿ ಉಪ್ಪನ್ನು ಹಾಕಿ, ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಪದಾರ್ಥ, ಅದು ತುಂಬ ಚೆನ್ನಾಗಿರುತ್ತೆ. ನಮಗೆ ಏನು ಸಮಸ್ಯೆಗಳು, ದುಡ್ಡು ಕಾಸಿನ ಒಂದು ಅವಶ್ಯಕತೆ ಜಾಸ್ತಿ ಇರುತ್ತೆ. ಮನೆಯಲ್ಲಿ ಒಂದೇ ಒಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ಯಾರನ್ನ ಕೇಳಿದ್ರೂ ದುಡ್ಡು ಕೊಡೋದಿಲ್ಲ. ಸುಖ ಸುಮ್ಮನೆ ನಾವು ಸಾಲಗಳು ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಸಾಲ ಕೊಡೋದು ಕೂಡ ಕಷ್ಟನೇ ಈ ಕಾಲದಲ್ಲಿ. ಏನು ನಂಬಿಕೆ ಇಟ್ಕೊಂಡು ಕೇಳೋದು, ಈ ಥರ ನಮಗೆ ಸಮಸ್ಯೆಗಳು ಇದೆ.
ಎಷ್ಟೋ ಜನ ತುಂಬ ನಂಬಿಕೆಯಿಂದ ಇದ್ದರು, ಈಗ ಆ ಥರ ಇಲ್ಲ ಅದೆಲ್ಲ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೆ ಅದೆಲ್ಲವೂ ನಮಗೆ ಸಮಸ್ಯೆಗಳು ಹೋಗಬೇಕು ಅನ್ನೋದಕ್ಕೆ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ ಒಂದು ಸ್ಪೂನ್ ಅಷ್ಟೇ ಸಾಕು ಸಾಸಿವೆಯನ್ನು ಹಾಕ್ಕೊಳ್ಳಿ. ನೀವು ಬಿಳಿ ಸಾಸಿವೆ ಏನಾದರೂ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಬಿಳಿ ಸಾಸಿವೆ ಅನ್ನೋದು ಇರೋದಿಲ್ಲ, ಅದಕ್ಕೋಸ್ಕರನೇ ನಾನು ಈ ಸಾಸಿವೆಯನ್ನೇ ತೋರಿಸ್ತಾ ಇದ್ದೀನಿ. ಕಪ್ಪು ಸಾಸಿವೆಯನ್ನು ಸ್ವಲ್ಪ ಅರಿಶಿಣ ಕುಂಕುಮ ಅದರಲ್ಲಿ ಹಾಕಿಬಿಟ್ಟು 1 ರೂಪಾಯಿ ಹಾಕಬೇಕು. ಯಾವಾಗಲೂ ಅಷ್ಟೇ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಾವು ದುಡ್ಡಿಂದನೇ ಪರಿಹಾರ ಮಾಡಿಕೊಳ್ಬೇಕು, ಆಗ ಬೇಗನೆ ಪರಿಹಾರ ಸಿಗುತ್ತೆ. ಈ 1 ರೂಪಾಯಿ ಕಾಯಿನ್ ಅನ್ನೋದು ನಮಗೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ದುಡ್ಡನ್ನು ನಮಗೆ ಆಕರ್ಷಣೆ ಮಾಡೋದಕ್ಕೆ, ದುಡ್ಡಿನ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಪ್ರಪ್ರಥಮವಾಗಿ ಮನುಷ್ಯನಿಗೆ ಬರುವಂಥ ಎಲ್ಲ ರೀತಿಯ ಸಮಸ್ಯೆಗಳು, ಈಗ ನಮಗೆ ಆರೋಗ್ಯ ಸಮಸ್ಯೆ ಇರಬಹುದು, ಒಂದು ಖುಷಿ ಸೆಲೆಬ್ರೇಷನ್ ಮಾಡಬೇಕು ಅಂದರೂ, ಮಕ್ಕಳಿಗೆ ಫೀಸ್ ಕಟ್ಟಬೇಕು ಅಂದರೆ, ಬಾಡಿಗೆ ಕಟ್ಟಬೇಕು ಅಂದರೆ, ಈ ಥರ ಮೆಡಿಸನ್ ತಗೊಳ್ಬೇಕು, ಎಲ್ಲದಕ್ಕೂ ನಮಗೆ ದುಡ್ಡು ಬೇಕೇ ಬೇಕಲ್ವ? ಆ ದುಡ್ಡು ಸಂಪಾದನೆ ಯಾವ ಥರ ಮಾಡಬೇಕು, ದುಡ್ಡು ನಮ್ಮ ಕಡೆ ಉಳಿತಾಯ ಯಾವ ಥರ ಆಗಬೇಕು, ಇದೆಲ್ಲವೂ ಕೂಡ ಮುಖ್ಯವಾಗುತ್ತೆ. ದುಡ್ಡು ನಮಗೆ ಆಕರ್ಷಣೆ ಆಗಬೇಕು ಅಂದರೆ ಕೆಲವೊಂದು ಪರಿಹಾರಗಳು ಈ ರೀತಿ ಇರುತ್ತೆ. ಅದನ್ನು ನಂಬಿಕೆಯಿಂದ ಮಾಡಿಕೊಂಡಾಗ ತಾಯಿ ಕೈ ಹಿಡಿತಾಳೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಪಂಚಮಿಗಳನ್ನು ಮರೆಯದೆ ಮಾಡ್ಕೊಳ್ಳಿ. ಪಂಚಮಿ ತಿಥಿ ಅನ್ನೋದು ತಾಯಿಗೆ ತುಂಬ ಇಷ್ಟವಾದ ದಿನ. ಆ ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಕೂಡ ಪಂಚಮಿ ಅಂತ ಕೂಡ ಕರಿತೀವಿ. ತಾಯಿಯನ್ನು ನೀವು ಪಂಚಮಿ ಅಂತ, ಅಭಯ ಕಾರುಣ್ಯನಿ ನಮೋ ನಮಃ ಅಂತ ಕರೀರಿ, ಪಂಚದಾಸರಿ ಅಂತ ಕರೀರಿ. ಎಷ್ಟು ಸಾರಿಯಾದರೂ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಳ್ಳೆ ದಾರಿಯನ್ನು ತೋರಿಸ್ತಾರೆ ಆ ತಾಯಿ. ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾದಮೇಲೆ ಮತ್ತೆ ಅದನ್ನು ನಿಮ್ಮ ಅಡುಗೆ ಮನೆಯಲ್ಲಾಗಲಿ ದೇವ್ರ ಮನೆಯಲ್ಲಾಗಲಿ ಇಡಬೇಕು. ಮಾರನೇ ದಿನ ಅದನ್ನು ರಿಮೂವ್ ಮಾಡಿಬಿಡಬೇಕು. ಆ 1 ರೂಪಾಯಿ ಮಾತ್ರ ನೀವು ತಗೊಂಡು ಯಾರಿಗಾದರೂ ಕೊಡಬೇಕು. ಇನ್ನು ಮಿಕ್ಕಿದ ವಸ್ತುಗಳನ್ನು ಎಲ್ಲಾದರೂ ಗಿಡಗಳ ಕೆಳಗಡೆ ಹಾಕಬೇಕು. ಇಷ್ಟೇ ಸುಲಭವಾಗಿ. ಒಳ್ಳೆಯದಾಗಲಿ. ಧನ್ಯವಾದ.